Hi friends, welcome back to my channel Rani Kannada vlogs. ನಾವಿವತ್ತು ಹೆಡ್ಲೈನಲ್ಲಿ ನೋಡಿದಂಗೆ ಚಾಮುಂಡಿ ಬೆಟ್ಟದ ಒಂದು ಅನುಭವನ ಹೇಳ್ಕೊತಾ ಇದ್ದೀವಿ. ಚಾಮುಂಡಿ ಬೆಟ್ಟದಲ್ಲಿ ಯಾವ ಥರ ನಮಗೆ ಅನುಭವ ಆಯಿತು, ಖುಷಿ ಆಯಿತೋ, ಬೇಜಾರು ಅನ್ನಿಸ್ತೋ, ಯಾವ ಏನು ಅನ್ನಿಸ್ತು ಅನ್ನೋದನ್ನು ನಾವು ನಿಮ್ಮ ಜೊತೆ ಶೇರ್ ಮಾಡ್ಕೊತೀವಿ. ಬೆ ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ದ ಒಂದು ಅನುಭವನ ನನ್ನ ಮಗಳನ್ನ ಕೇಳೋಣ, ಯಾವ ಥರ ಆಯಿತು, ಅವಳಿಗೆ ಏನು ಅನ್ನಿಸ್ತು ಅವಳಿಗೆ ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ರಿಂದ ಅಂತ. ಆಶಾ, ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ರಿಂದ ನಿನಗೆ ಯಾವ ಥರ ಫೀಲ್ ಆಯಿತು? ಖುಷಿ ಅನ್ನಿಸ್ತಾ, ಏನು ಅನ್ನಿಸ್ತು? ಮನೇಲಿದ್ದಿದ್ದು ಬೇಜಾರಾಗ್ತಿತ್ತಲ್ಲ, ಈಗ ಸ್ವಲ್ಪ ಹೊರಗಡೆ ಕರ್ಕೊಂಬಂದಲ್ಲ, ಚಾಮುಂಡಿ ಬೆಟ್ಟದಲ್ಲಿ ಏನು ಅನ್ನಿಸ್ತು ನಿನಗೆ ಸ್ಪೆಷಲಾಗಿ?
ಸ್ಪೆಷಲಾಗಿ ಅಂದರೆ ಖುಷಿ ಆಯಿತು. ಹೊಸ್ದಾಗಿ ಆಯಿತು, ಖುಷಿ ಆಯಿತು ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ದು. ಇಷ್ಟು ದಿನ ಮನೆಯಲ್ಲೇ ಇದ್ದೆನಲ್ವ, ಅದಕ್ಕೆ ಇವಾಗ ಸ್ವಲ್ಪ ಹೊಸ್ದಾಗಿ ಹೊಸ ಜನಗಳ್ನೆಲ್ಲ ನೋಡಿದ್ದು. ಇನ್ನೊಂದು ನಾವು ಹೋಗಿದ್ದ ದಿನನೇ ಜಾಸ್ತಿ ಜನ ಸೇರಿದ್ದರು. ಅವತ್ತೇನೋ ವಿಶೇಷ ಇತ್ತಂತೆ, ಗೊತ್ತು ಗೊತ್ತಿಲ್ಲ ಅದೇನಂತ ಕೇಳಿದ್ವಿ, ಒಟ್ಟು ಯಾರೂ ಹೇಳಿಲ್ಲ ಲಾಸ್ಟಾಗಿ. ಹೇಳಿದ್ರಾ ಏನೋ?
ಕೇಳಿದರು ಅದೇನೋ ಇವತ್ತು ಏನು ಇಷ್ಟೊಂದು ಇವತ್ತು ಅಂದರೆ ತುಂಬ ರಶ್ ಇತ್ತು, ಅಂದರೆ ತುಂಬ ರಶ್ ಇತ್ತು. ಏನಕ್ಕೆ ಇಷ್ಟೊಂದು ರಶ್ ಇದೆಯಲ್ಲ, ಯಾವಾಗಲೂ ಹಿಂಗೆ ಇರುತ್ತಾ ಪ್ರತಿ ಶುಕ್ರವಾರನೂ ಅಂತ ಕೇಳಿದ್ದಕ್ಕೆ, ಇಲ್ಲ ಇವತ್ತೇನೋ ಸ್ಪೆಷಲ್ ಪೂಜೆ ಇದೆ, ಏನೋ ವಿಶೇಷ, ಅದಕ್ಕೆ ಇವತ್ತು ಇಷ್ಟೊಂದು ರಶ್ ಇದೆ, ಇಲ್ಲಾಂದರೆ ಅಷ್ಟೊಂದೇನು ರಶ್ ಇರ್ತಿರ್ಲಿಲ್ಲ, ನಾವು ಪ್ರತಿ ಸಲ ಬರ್ತೀವಿ ಅಲ್ಲ, ಇಷ್ಟೊಂದು ಇರೋದಿಲ್ಲ ಅಂತ ಹೇಳಿದರು. ಹೆಂಗೆ ಹೆಂಗಿತ್ತು ಜನ ಜಂಗುಳಿ ಓಡಾಡೋದಕ್ಕೆಲ್ಲ? ಎಷ್ಟು ಆರಾಮ್ಸೆ ಓಡಾಡಿದ್ದು ಅಥವಾ ತ್ರಾಸ ಅನ್ನಿಸ್ತಾ, ಅಥವಾ ಅಲ್ಲಿ ಹೋಗಿದ್ದಾಗ ಪ್ರಸಾದ ಎಲ್ಲ ನಿನಗೆ ಸಿಕ್ ಸಿಕ್ತು ಅಥವಾ ಸಿಗಲಿಲ್ಲ, ಅದಕ್ಕೆಲ್ಲ ಫೀಲ ಏನು ಏನು ಅನ್ನಿಸ್ತು?
ಅದಕ್ಕೆಲ್ಲ ಜನ ಸ್ವಲ್ಪ ಜಾಸ್ತಿಯೇ ಇದ್ದರು, ಓಡಾಡೋಕ್ಕಾಗ್ತಿರ್ಲಿಲ್ಲ, ಫುಲ್ಲು ಜಾತ್ರೆ ಥರ ಇತ್ತು. ಒಟ್ಟು ದೇವ್ರ ದರ್ಶನ ಆಯಿತು, ಆದರೂ ಕೂಡ ಜಾಸ್ತಿ ಜಾಸ್ತಿ ಹೊತ್ತು ಕ್ಯೂ ನಿಂತಿದ್ವಿ. ಎಷ್ಟು ಒಂದು ಎರಡು ಮೂರು ಗಂಟೆ ನಿಂತಿದ್ವಿ ಕ್ಯೂ ಅಲ್ಲಿ. ಎಷ್ಟು ಒಂದು ಹತ್ತು ಗಂಟೆ ಅಷ್ಟೊತ್ತಿಗೆ ರೀಚ್ ಆಗಿದ್ವಿ ನಾವು.
ಮೂರು ಮೂರುವರೆ ಗಂಟೆ ನಾವು ನಿಂತಿದ್ದೀವಿ ಕ್ಯೂ ಅಲ್ಲಿ. ನಾವು ದೇವ್ರ ದರ್ಶನ ಪಡೆಯೋದಕ್ಕೆ ಮೂರು ಮೂರುವರೆ ಗಂಟೆ ಆಯಿತು. ಒಂದು ಸಲ ಹೋಗಿದ್ದೆ ಮುಂಚೆ, ನಮ್ಮ ದೊಡ್ಡಣ್ಣ ಹೆಂಡ್ತಿ ಕರ್ಕೊಂಡು ಹೋಗಿದ್ದರು. ಆವಾಗ ಇಷ್ಟೊಂದು ನಿಂತಿರಲಿಲ್ಲ, ಸುಮಾರು ಒಂದೊಂದುವರೆ ಗಂಟೆ ನಿಂತಿದ್ದರು, ಹೆಚ್ಚಾಗೋಯ್ತು, ಅಷ್ಟೊಂದು ಇರಲಿಲ್ಲ. ಇವತ್ತು ಮೂರು ಮೂರುವರೆ ಗಂಟೆ ನಾವು ಕ್ಯೂ ಅಲ್ಲಿ ನಿಂತಿದ್ವು, ಸಾಕು ಸಾಕೋಯ್ತು, ಅಲ್ಲಲ್ಲೇ ಅಲ್ಲಲ್ಲೇ ಕುತ್ಕೊತಾ ಇದ್ವಿ ನಾವು.
ಒಟ್ಟು ಒಂದು ಹತ್ತು ಗಂಟೆ ಅಷ್ಟೊತ್ತಿಗೆ ನಾವು ರೀಚ್ ಆಗಿದ್ವಿ ಚಾಮುಂಡಿ ಬೆಟ್ಟಕ್ಕೆ. ಮಧ್ಯಾಹ್ನ ಹನ್ನೆರಡು ಮುಕ್ಕಾಲು ಒಂದು ಗಂಟೆ ಅಷ್ಟೊತ್ತಿಗೆ ನಮಗೆ ದೇವ್ರ ದರ್ಶನ ಆಗಿದ್ದು. ಅದು ಎಷ್ಟು ಗಡಿಬಿಡಿ ಗಡಿಬಿಡಿಯಲ್ಲಿ ಕ್ಲೀನಾಗಿ ದೇವ್ರನ್ನ ನೋಡೋಕ್ಕೂ ಬಿಡಲಿಲ್ಲ, ಎಲ್ಲ ಎಳ್ದು ಹೇಳ ಈ ಕಡೆ ಕಳಿಸ್ತಿದ್ರು. ಒಟ್ಟು ದೇವ್ರ ದರ್ಶನ ಆಯಿತು. ದೇವ್ರ ದರ್ಶನ ಮಾಡ್ಕೊಂಡು ಬಂದ್ವಿ. ಅದು ಪ್ರಸಾದ ನಾವು ಅದು ಊಟ ಮಾಡಲಿಲ್ಲ, ಬರೀ ಅಲ್ಲಿ ಲಡ್ಡು ಸಿಗುತ್ತಲ್ಲ, ಲಡ್ಡು ಒಂದು ತಗೊಂಡು ಬಂದ್ವಿ. ಊಟ ಮಾಡೋಕ್ಕೆ ಸ್ವಲ್ಪ ಟೈಮು ಆಗುತ್ತೆ ನಮಗೂ, ಮನೆಗೆ ಬರೋಕ್ಕೆ ಲೇಟಾಗುತ್ತೆ ಅಂತ ಅಲ್ಲೂ ಕೂಡ ಕ್ಯೂ ನಿಲ್ಲಬೇಕಿತ್ತು. ಅಲ್ಲೂ ಕಮ್ಮಿ ಅಂದರೂ ಒಂದು ಎರಡು ಮೂರು ಗಂಟೆ ಆದರೂ ಕ್ಯೂ ನಿಂತ್ಕೊಳ್ಳೇಬೇಕಾಗಿತ್ತು, ನಾವು ಕಾಯಬೇಕಿತ್ತು.
ಜಾಸ್ತಿನೇ ಇತ್ತು.
ಜಾಸ್ತಿನೇ ಇತ್ತು. ಸುಮಾರು ಒಂದು ಅದೆಷ್ಟು ಸಾವಿರ ಜನ ನಿಂತಿದ್ರೋ, ಒಂದು ಹತ್ತು ಹದಿನೈದು ಸಾವಿರ ಜನ ನಿಂತಿದ್ರು ನಾವು ಊಟಕ್ಕೆ ಕ್ಯೂ ಅಲ್ಲಿ. ಅದರಲ್ಲಿ ನಾವು ಊಟಕ್ಕೆ ನಿಂತ್ಕೊಂಡಿದ್ದು ಮಿನಿಮಮ್ ಐದು ಗಂಟೆ ನಿಂತ್ಕೋಬೇಕು. ಯಾಕಂದರೆ ಮಿನಿಮಮ್ ಐದು ಗಂಟೆ ಅಂತೂ ನಿಂತ್ಕೋಬೇಕಾಗಿತ್ತು. ಯಾಕೆ ಅಂತಂತಂದರೆ ಅಲ್ಲಿ ಅವ್ರು ಊಟ ಮಾಡಿ ಮಾಡಿ ಎದ್ದೋಗ್ಬೇಕಲ್ವ, ಟೈಮ್ ಸುಮ್ಮನೆ ದೇವ್ರ ದರ್ಶನ ಮಾಡಿದಷ್ಟು ಸುಲಭ ಅಲ್ಲ. ಯಾಕಂದ್ರೆ ಅಲ್ಲಿ ತಟ್ಟೆ ತಗೊಂಡು ಉಂಡು ನಮಗೆ ಸ್ಪೇಸ್ ಖಾಲಿ ಮಾಡಿಕೊಡ್ಬೇಕಲ್ವ, ಜಾಗ ಖಾಲಿ ಮಾಡಿಕೊಡ್ಬೇಕಲ್ಲ. ಅಲ್ಲಿವರೆಗೂ ನಾವು ಕ್ಯೂ ನಿಂತ್ಕೋಬೇಕಾಯಿತು. ನಾವು ಮತ್ತೆ ರಿಟರ್ನ್ ಬರೋದಕ್ಕೆ ತೊಂದರೆ ಆಗುತ್ತೆ ಅಂತೇಳ್ಬಿಟ್ಟು ನಾವು ಅದನ್ನು ಕಾಯ್ಕೊಂಡು ಕೂತ್ಕೊಂಡ್ರಾಗಲ್ಲ. ಪ್ರಸಾದ ಅಂದರೆ ಏನು, ಓಕೆ ದೇವ್ರದಂದರೆ ತೀರ್ಥ ಕೊಟ್ಟರು ಕೂಡ ದೇವ್ರ ಪ್ರಸಾದನೇ, ಒಂದು ಹೂವು ಕೊಟ್ಟರು ಕೂಡ ದೇವ್ರ ಪ್ರಸಾದನೇ ಅಲ್ವಾ. ನಮಗೆ ಲಡ್ಡು ಸಿಕ್ತು, ದೇವ್ರ ದರ್ಶನ ಸಿಕ್ತು, ಜೊತೆಗೆ ಲಡ್ಡು ಸಿಕ್ತು. ಆಮೇಲೆ ಮೈಸೂರು ಪಾಕು ತಗೊಂಡ್ವಿ. ಅಲ್ಲಿ ಒಂದು ಜಾಗದಲ್ಲಿ ಏನು ಪ್ರಸಾದ ಅಂತ ಏನು ಸಿಗುತ್ತೋ ಅಷ್ಟನ್ನಂತೂ ತಗೊಂಡ್ವಿ. ಫ್ರೀ ಇತ್ತು ಅಂತಂದಿದ್ದರೆ ಸ್ವಲ್ಪ ಜನ ಜಂಗುಳಿ ಸ್ವಲ್ಪ ಕಮ್ಮಿ ಇತ್ತು ಅಂದರೆ ನಾವು ಕೂಡ ಊಟ ಮಾಡಿ ಬರ್ತಾಯಿದ್ವಿ. ಅನ್ನ ಪ್ರಸಾದ ಮಾತ್ರ ಸಿಗಲಿಲ್ಲ ನಮಗೆ ಅಷ್ಟೇ. ಲಡ್ಡು ಒಂದು ತಗೊಂಡು ಬಂದ್ವಿ.
ಅಷ್ಟೇ, ಊಟ ಒಂದು ಮಾಡಲಿಲ್ಲ ನಾವು. ಲಡ್ಡು ಪ್ರಸಾದ ತಗೊಂಡು ಹಂಗೆ ಮೈಸೂರು ಪಾಕ್ ತಗೊಂಡು ಫೋಟೋನ ಹೊಡ್ಸಿದ್ವಿ. ಲಾಸ್ಟಿಗೆ ಹಾಕ್ತೀವಿ ಫೋಟೋ ಅದನ್ನು
ಲಾಸ್ಟಿಗೆ
ಹಾಕು.
ಲಾಸ್ಟಿಗೆ ಅದರದ್ದು ಫೋಟೋ ಕ್ಲಿಪ್ಪಿಂಗ್ ಹಾಕ್ತೀವಿ. ಫೋಟೋ ಒಂದು ಹೊಡ್ಸಿದ್ವಿ ನಾವು, ಚೆನ್ನಾಗಿ ಬಂದಿದೆ ಫೋಟೋ. ಯಂತ್ರ ತಗೊಂಡ್ವಿ, ತಾಯ್ತ ಕಟ್ಕೊಂಡಿಲ್ಲ, ಇನ್ನೂ ಎತ್ತಿಟ್ಟಿದ್ದೀವಿ, ತಗೋಬೇಕು. ತೋರಿಸ್ತೀನಿ ನಾನು ನಿಮಗೆ ಯಂತ್ರ ಯಾವ ಥರದ್ದಿದೆ. ಯಂತ್ರ ಒಂದು ಯಂತ್ರ ಒಂದು ತಗೊಂಡ್ವಿ, ಅದನ್ನು ತೋರಿಸ್ತೀನಿ.
ಅಷ್ಟು ದೇವ್ರ ದರ್ಶನ ಆಯಿತು. ಊಟ ಒಂದು ಮಾಡಲಿಲ್ಲ, ಹಾಗೆ ಬಂದ್ವಿ. ಫೋಟೋ ಹೊಡ್ಸ್ಕೊಂಡು ಮೈಸೂರು ಪಾಕ್ ತಗೊಂಡು ತಾಯ್ತ ತಗೊಂಡು ಬಸ್ಸು ಸಿಕ್ತು, ಸಿಟಿ ಬಸ್. ಅಷ್ಟೊತ್ತಿಗೆ ನಮ್ಗೆ ಹೋಗೋ ಅಷ್ಟೊತ್ತಿಗೆ ನಾನು ಬೇಗ ಹೋಗ್ಬಿಟ್ಟಿರೋದು, ಅದು ಕೂಡ ಒಂದು ಐದು ನಿಮಿಷ ಲೇಟಾಗಿದ್ರೂ ಬಸ್ಸು ಸಿಕ್ತು, ಬಂದ್ವಿ ಸೀದಾ ಮನೆಗೆ. ಒಟ್ಟು ಚೆನ್ನಾಗಿತ್ತು, ದೇವ್ರ ದರ್ಶನ ಆಯಿತು. ಸ್ವಲ್ಪ ಜನ ಜಾಸ್ತಿ ಇದ್ದರು, ಆದರೂ ಕೂಡ ನನಗೂ ಸ್ವಲ್ಪ ಖುಷಿ ಆಯಿತು. ಯಾಕಂದರೆ ಭಾಳ ದಿನ ಮನೆಯಲ್ಲೇ ಇದ್ನಲ್ವ, ಸ್ವಲ್ಪ ಜನಗಳನ್ನ ನೋಡ್ದಂಗೂ ಆಯಿತು, ಸ್ವಲ್ಪ ಮನ್ಸಿಗೆ ನೆಮ್ಮದಿನೂ ಅನ್ನಿಸ್ತು. ದೇವಸ್ಥಾನಕ್ಕೆ ಹೋಗಿ ಬಂದ್ವಲ್ವ, ದೇವ್ರ ದರ್ಶನ ಚೆನ್ನಾಗಾಯಿತು, ಟೋಟಲಿ ಖುಷಿ ಆಯಿತು.
ಆಮೇಲೆ ಇನ್ನೊಂದು ಇನ್ನೊಂದೇನೋ ಜ್ಞಾಪಿಸ್ಕೊಂಡು, ನಿಂಬೆಹಣ್ಣಿನ ಆರತಿ ಬೇರೆ ಮಾಡಬೇಕಾಗಿತ್ತು. ನಾವು ನಿಂಬೆಹಣ್ಣಿನ ಆರತಿ ಮಾಡೋದಕ್ಕೆ ಟೈಮ್ ಸಿಗ್ತಾಯಿರಲ್ಲ. ನಾವು ಊಟ ಪ್ರಸಾದ ಅನ್ನ ಪ್ರಸಾದ ತಗೊತೀವಿ ಅಂತ ನಾವು ನಿಂತ್ಕೊಂಡಿದ್ದಿದ್ರೆ ನಮಗೆ ನಿಂಬೆಹಣ್ಣಿನ ಆರತಿ ಮಾಡಿ ಅದು ರೆಡಿ ಮಾಡಿ ನಾವು ಬೆಳಗ್ಗೆ ಹೋಗೋದಕ್ಕೆ ನಮಗೆ ಟೈಮ್ ಸಿಗ್ತಾ ಇರಲಿಲ್ಲ. ನಾವು ಅದಕ್ಕೇನು ಮಾಡಿದ್ವಿ, ಇಲ್ಲಿ ನಿಂತ್ಕೊಂಡ್ರೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ನಾವು ನಿಂಬೆಹಣ್ಣಿನ ಆರತಿನ ಮಾಡೋ ಒಂದು ಸ್ವಲ್ಪ ನಿಂತ್ವಿ, ಒಂದು ಐದು ನಿಮಿಷ ಫೈವ್ ಮಿನಿಟ್ಸ್ ನಿಂತ್ವಿ. ಹೋಗಿ ಅನ್ನ ಕ್ಯೂವಲ್ಲಿ ಊಟದ ಲೈನಲ್ಲಿ ನಿಂತ್ವಿ. ಆಮೇಲೆ ಹಿಂಗೆ ನಿಂತರೆ ನಮಗೆ ಟೈಮ್ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಫಸ್ಟ್ ಹೋಗಿ ಆರತಿ ಮಾಡಿಬಿಡೋಣ ಅಂತೇಳಿ ಫಸ್ಟ್ ಆರತಿ ಮಾಡಿಬಿಟ್ಟು, ಆಮೇಲೆ ಜನ ಇರೋದು ನೋಡಿದರೆ ನಮ್ಗೆ ಇನ್ನೇನು ತಿನ್ನೋಕ್ಕೂ ಮನಸ್ಸಲ್ಲ, ನಮ್ಗೆ ಹೋಗೋದು ನಾವು ಕತ್ಲಾಗೋದ್ರೊಳಗೆ, ಅಥವಾ ಬಸ್ಗಳು ಸಿಗಬೇಕಲ್ಲ ಒಂದೇ ಸಮನೆ. ನಾವು ಬಂದದ್ದು ಸೆಕೆಂಡ್ ಟೈಮು, ಅಷ್ಟೊಂದು ನಾವು ಟೈಮ್ ಸ್ಪೆಂಡ್ ಮಾಡಲ್ಲ. ಇನ್ನೊಂದು ನಾನು ನನ್ನ ಮಗಳು ಇಬ್ಬರೇ ಹೋಗಿದ್ರಿಂದ ಬಸ್ ಎಷ್ಟೊತ್ತಿಗೆ ಇರ್ತಾವೋ ಇರೋದಿಲ್ಲ, ಕತ್ಲಾಗೋದ್ರೊಳಗೆ ಯಾ ಏನಕ್ಕೆ ಬೇಕು ಇಬ್ಬರೇ ಹೆಣ್ಮಕ್ಳು ಅಂತ ಹೇಳ್ಬಿಟ್ಟು ನಾವು ಹೋಗೋದು ಮನೆಗೆ ಹೋಗಿ ಮನೆಗೆ ಬೇರೆ ಅಣ್ಣರು ಈಗ ಎಷ್ಟೊತ್ತಾಯ್ತು, ಯಾಕೆ ಇನ್ನೂ ಯಾವಾಗ ಬಂದಿಲ್ಲ ಯಾವಾಗ ಬಂದಿಲ್ಲ ಅಂತ ಬೇರೆ ಫೋನ್ ಮಾಡ್ತಾಯಿದ್ರು. ಇನ್ನೂ ಎಲ್ಲಿದ್ದೀರಾ ಬಂದಿಲ್ವಾ ದರ್ಶನ ಆಯ್ತಾ ಅಂತೆಲ್ಲ ಕೇಳ್ತಾಯಿದ್ರು. ಸುಮ್ಮನೆ ಸಾಯಂಕಾಲ ಆದಮೇಲೆ ಯಾಕೆ ಮತ್ತೆ ತಿರ್ಗಿ ಅವ್ರಿಗೆ ಬೇರೆ ಫೋನ್ ಮಾಡಬೇಕಾಗುತ್ತೆ, ಕಾರ್ ತಗೊಂಬರ್ರಿ ಕರ್ಕೊಂಡೋಗ್ರಿ ನಾವು ಇಲ್ಲಿದ್ದೀವಿ ಅಂತೇಳಿ, ಮತ್ತು ಅದೆಲ್ಲ ಸುಮ್ಮನೆ ಅದಕ್ಕೆ ರಿಸ್ಕ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನೇನು ಮಾಡಿದೆ, ಹೋಗ್ಬಿಟ್ಟು ಆರತಿ ಮಾಡಿ, ಆರತಿ ಆದಮೇಲೆ ಫೋಟೋ ಹೊಡೆಸ್ಕೊಂಡು ಇನ್ನು ಏನು ತಾಯ್ತ ಅದು ಇದೆಲ್ಲ ತಗೊಂಡು ಬರೋದಕ್ಕೆ ನಾವು ಕರೆಕ್ಟಾಗಿ ರೀಚ್ ಆಗೋದಕ್ಕೆ ನಾವು ಮೈಸೂರೊಳಗೆ ಬ ಟೌನ್ ಒಳಗೆ ಬರೋದಕ್ಕೆ ಸುಮಾರು ಮೂರುವರೆ ನಾಲ್ಕು ಗಂಟೆ ಆಯಿತು. ಅಲ್ಲಿಂದ ನಾವು ಬಸ್ ಸಿಟಿ ಬಸ್ ಕ್ಯಾಚ್ ಮಾಡಿ ಮನೆ ಬರೋಷ್ಟಕ್ಕೆ ಟೈಮ್ ಆಯಿತು. ಇನ್ನೂ ಒಂದು ಅಲ್ಲಿ ಏನು ಅಂತಂದರೆ, ನಾವು ಇಲ್ಲಿಂದ ನಾವು ಮೈಸೂರಿಂದ ನಾವು ಚಾಮುಂಡಿ ಬೆಟ್ಟಕ್ಕೆ ಹೋಗಬೇಕಾದ್ರೆ ಏನಾಯಿತು ಅಂತಂದರೆ, ಇದು ಫ್ರೀ ಬಸ್ಸಲ್ಲಿ ಹೋದ್ವಿ. ಫ್ರೀ ಬಸ್ ದುಡ್ಡು ಕೊಡದೆ ಹೋದ್ವಿ. ನಾವೇನಾದರೂ ಫ್ರೀ ಬಸ್ ಇರ್ತವೆ, ಗೌರ್ಮೆಂಟ್ ಬಸ್ಸು ಸಿದ್ದರಾಮಯ್ಯ ಅವ್ರು ಮಾಡಿದ್ದಾರೆ ಮಾಡಿದಾರಲ್ವ ಫ್ರೀ ಬಸ್ಸು, ಆಧಾರ ಕಾರ್ಡ್ ಒಂದು ಇದ್ಬಿಟ್ರೆ ಸಾಕು ಹೋಗ್ಬಿಡ್ತೀವಿ ಬಂದುಬಿಡ್ತೀವಿ ಅಂತ ಏನಾದರೂ ಅಂದ್ಕೊಂಡು ಹೋಗಿದ್ದಿದ್ರೆ ಅಲ್ಲಿ ಬಸ್ಗಳು ಕಾಯೋದು ಅಥವಾ ಸ್ವಲ್ಪ ಬಸ್ಗಳಿದ್ವು, ಪ್ರೈವೇಟ್ ಬಸ್ಸುಗಳು ಇದ್ವು. ನಮಗೆ ಎ ಸಿ ಬಸ್ ಸಿಕ್ತು ನಮಗೆ. ಅದಕ್ಕೆ ಒಬ್ಬ ಒಂದು ಟಿಕೆಟಿಗೆ ನಲ್ವತ್ತು ರೂಪಾಯಿ. ನಾವು ಯಾವುದೋ ಒಂದು ಸಿಕ್ತಲ್ಲಪ್ಪ ಸದ್ಯ ಈ ರಶ್ಶು ಜ ಇದು ಅಂತೇಳ್ಬಿಟ್ಟು ಹೊಟ್ಟೆ ಬೇರೆ ಚೆನ್ನಾಗಿ ಹಸಿತಾ, ನಾವು ಬೆಳಗ್ಗೆ ಬೇರೆ ಏನೂ ತಿಂದೋಗಿರ್ಲಿಲ್ವಾ, ಬ ನನಗೆ ಬೇರೆ ತಲೆ ಸುತ್ತುತ್ತಾ ಇತ್ತು, ನನಗೆ ಎಲ್ಲೂ ಕುತ್ಕೊಳ್ಳೋಕ್ಕಾಗ್ತಾಯಿಲ್ಲ. ಲಡ್ಡು ಬೇರೆ ತಿಂದ್ಬಿಟ್ನ ಸ್ವಲ್ಪ ವಾಮಿಟ್ ಆಗಿ ಸ್ಟಾರ್ಟ್ ಆಗಿಬಿಡ್ತು. ಹಂಗಾಗ್ಬಿಟ್ಟು ನಾನು ಬಸ್ ಸಿಕ್ಕಿದ್ದೆ ಸಾಕು ಅಂತೇಳ್ಬಿಟ್ಟು ದುಡ್ಡು ಕೊಟ್ಟೆ. ನಾವು ಎ ಸಿ ಬಸ್ಸಲ್ಲಿ, ಗೌರ್ಮೆಂಟ್ ಬಸ್ಸೇ, K S R T C ಬಸ್ಸೇ, ಅದು ಎ ಸಿ ಬಸ್ ಬರ್ತಾವಲ್ವ, ಎ ಸಿ ಬಸ್ ಇರ್ತಾವಲ್ವ, ಆ ಬಸ್ಸಲ್ಲಿ ಆ ಬಸ್ಸಲ್ಲಿ ಬಂದ್ವಿ. ಬರೋ ಅಷ್ಟೊತ್ತಿಗೆ ನಾವು ಸಾಯಂಕಾಲ ಆಗೋಗಿತ್ತು, ಮಳೆ ಹಿಡಿದ್ಬಿಡ್ತು ಅಲ್ಗೂ ನಾವು ಬರೋ ಅಷ್ಟೊತ್ತಿಗೆ. ಒಟ್ಟು ನಾವೇನೋ ಊಟ ಮಾತ್ರ ಕಾಯ್ಕೊಂಡು ಕೂತ್ಕೊಂಡಿದ್ರೆ ಮಾತ್ರ ನಮ್ಮ ಜೊತೆಗೆ ಯಾರಾದರೂ ಗಂಡು ಮಕ್ಕಳು ಅಣ್ಣರ ಜೊತೆಗೆ ಹೋಗಿದ್ರೆ ಅದು ಎಷ್ಟೊತ್ತನ ಆಗಲಿ ಕಾರ್ ತಗೊಂಡು ಹೋಗಿದ್ವಿ ಅಣ್ಣರ ಜೊತೆಗೆ ಅಂತಂದಿದ್ರೆ ಅದು ಹನ್ನೆರಡಲ್ಲ ಒಂದು ಗಂಟೆ ಆದ್ರೂ ನಮಗೇನು ಭಯ ಇರ್ತಿರ್ಲಿಲ್ಲ, ಧೈರ್ಯವಾಗಿ ಹೋಗಿ ಬರ್ತಿದ್ವಿ. ನಾವಿಬ್ಬರೇ ಹೆಣ್ಮಕ್ಳು ಹೋಗಿರೋದು, ಇನ್ನು ಸೆಕೆಂಡ್ನೇ ಟೈಮ್ ಹೋಗಿರೋದು. ಮುಂಚೆ ನಮ್ಮ ಅತ್ತಿಗೆ ಜೊತೆಗೆ ಹೋಗಿದ್ದೆ, ಇದು ಸೆಕೆಂಡ್ನೇ ಸಲ ಹೋಗಿರೋದು. ನಂಗೆ ಅಷ್ಟೊಂದು ಅನುಭವ ಇಲ್ಲ, ಉಳ್ಕೊಂಡ್ರೇನು ಲೇಟ್ ಆದ್ರೇನು ಅದೆಲ್ಲ ಬೈಕಿಗೆ ಉಳ್ ಬೇರೆ ನನ್ನ ಮಗಳು ಕರ್ಕೊಂಡು ಹೋಗಿದ್ನಲ್ಲ, ಬೇಗ ಬಂದ್ವಿ. ಕತ್ಲಾಗೋದ್ರೊಳಗೆ ಮನೆಗೆ ಬಂದುಬಿಟ್ರೆ ಆಯಿತು, ಮಳೆ ಬೇರೆ ಹಿಡಿಯೋ ಥರ ಇತ್ತು ಅಂಥೇಳಿ. ಇಷ್ಟ ಆಯಿತು ಅನುಭವ, ನಮ್ಮದೊಂದು ಅನುಭವ. ಆಮೇಲೆ ಮನೆಗೆ ಬಂದು ಅಣ್ಣರಿಗೆಲ್ಲ ಪ್ರಸಾದ ಕೊಟ್ಟಿದ್ದಾಯಿತು. ನಾನು ಏನಕ್ಕೆ ಅಂದರೆ ನಾನು ಅಣ್ಣರ ಜೊತೆಗೇ ನಾನು ಹೋಗ್ಬೋದಾಗಿತ್ತು, ಅವ್ರು ಯಾವಾಗ ಹೋಗ್ತಾರೆ ಅವಾಗ ನಿಧಾನಕ್ಕೇನೆ ಅಂದರೆ ಈಗ ಬ್ಯುಸಿ ಇದ್ರು ಅಣ್ಣರ ಡ್ಯೂಟಿ, ಅವ್ರು ಆ ಕಡೆ ಈ ಕಡೆ ಎಲ್ಲ ಬೆಂಗ್ಳೂರಿಗೆ ಹೋಗಿದ್ದ ಚಿಕ್ಕಣ್ಣ, ಮತ್ತು ಇನ್ನು ಬೆಂಗ್ಳೂರಿಗೆ ಹೋಗಿ ಅವನು ಇಂಪಾರ್ಟೆಂಟ್ ಕೆಲಸದ ಮೇಲೆ ಅವನಿದ್ದ. ಇವರು ನಮ್ಮ ಚಿ ನಮ್ಮ ಅಣ್ಣ ನೈಟ್ ಡ್ಯೂಟಿಗೆ ಹೋಗಿತ್ತು, ಇವರು ಬ್ಯುಸಿ ಇದ್ದಾರೆ ಅಂತಂದಮೇಲೆ ನಮ್ಮ ಚಿ ದೊಡ್ಡಣ್ಣ ನೈಟ್ ಡ್ಯೂಟಿಯಲ್ಲಿತ್ತು. ನಾನಿವಾಗ ನಾನು ಚಾಮುಂಡಿ ಬೆಟ್ಟಕ್ಕೆ ಕರ್ಕೊಂಡೋಗ್ರಿ ಅನ್ನೋದಕ್ಕೆ ಇಂಪಾರ್ಟೆಂಟ್ ನಾನು ಹೋಗಲೇಬೇಕು. ಕಾರಣ ಏನು ಅಂತಂದರೆ, ಇದು ದುರ್ಗಮ್ಮ ದೇವಸ್ಥಾನದ ನಾನು ಇಪ್ಪತ್ತೊಂದನೇ ಆರತಿದು ಒಂದು ಪೂಜೆ ಹಿಡ್ದಿದ್ನಲ್ವ, ಅದಕ್ಕೆ ನಾನು ಏಳನೇ ಆರತಿ ಶಿರಾದಲ್ಲಿ ಮುಗಿಸಿದ್ದೆ. ಶಿರಾದಲ್ಲಿ ಅಷ್ಟು ಮುಗಿಸಿದ್ದೀನಿ. ಇಲ್ಲಿ ಬಂದೆ ಅಂತ ಅದು ಡಿಸ್ಕಂಟಿನ್ಯೂ ಆಗಬಾರ್ದು ಅನ್ನೋದು ಒಂದೇ ಕಾರಣಕ್ಕೋಸ್ಕರ ಎಷ್ಟೇ ಕಷ್ಟ ಆಗಲಿ ಅಂತ ನನ್ನ ಮಗಳು ಕರ್ಕೊಂಡು ನಾನು ಹೋಗಿದ್ದಾಯಿತು. ಅಂತೂ ಮಾಡಿದೆ ಒಟ್ಟು ದೇವರಿಗೆ ಅದೇನು ನಿಂಬೆಹಣ್ಣಿನ ಆರತಿ ಮಾಡೋದಿತ್ತು ಇಪ್ಪತ್ತೊಂದನೇ ವಾರ, ಎಂಟನೇ ವಾರ್ತಿ ಎಂಟನೇ ಆರತಿನ ನಾನು ಮುಗಿಸಿದ್ದೀನಿ. ಆಶಂಗೆ ನಿನಗೆ ಏಳನೇ ಆರತಿ ಅಲ್ವಾ, ಆಶಂಗೆ ಏಳನೇ ಆರತಿ ಆಯಿತು, ನನಗೆ ಎಂಟನೇ ಆರತಿ ನಾನು ಮಾಡಿದ್ದು ಕಂಪ್ಲೀಟ್ ಆಯಿತು. ಇನ್ನೂ ಸ್ವಲ್ಪ ಬಾಕಿ ಇದ್ದಾವೆ, ನಾನು ಕೌಂಟ್ ಮಾಡಿಲ್ಲ. ಇಷ್ಟ ಆಯಿತು, ಇಷ್ಟು ಅನುಭವ. ಹೋಗಿ ಬಂದ್ವಿ ಅಂತೂ ಇಂತೂ ಪರವಾಗಿಲ್ಲ. ಹೋಗಿ ನಾವು ಅಲ್ಲಿ ಟೈಮ್ ಸ್ಪೆಂಡ್ ಮಾಡೋದು ಅಂತಂದರೆ ಆ ಜನಗಳ ಜೊತೆಗೆ ಅಣ್ಣರ ಜೊತೆಗೆ ಕಾರ್ ತಗೊಂಡು ಹೋಗಬೇಕು, ಆರಾಮ್ಸೆ ಹೋಗಿ ಆರಾಮ್ಸೆ ಬರ್ಬೋದು. ಊಟ ಪ್ರಸಾದ ಎಲ್ಲ ತಗೊಂಡು ಕ್ಯೂ ನಿಂತು ಎಲ್ಲ ತಿಂದು ಉಂಡು ಬರ್ಬೋದು, ಬಸ್ ಲೆಕ್ಕ ಹಾಕ್ದಂಗೆ. ಅದೇ ನಾವು ಬಸ್ಸಿಗೆ ಹೋಗಿ ಬಸ್ಸಿಗೆ ಬರ್ತೀವಿ, ನಾವು ಅನ್ನ ಪ್ರಸಾದನೂ ತಿಂದು ಬರ್ತೀವಿ. ದೇವಸ್ಥಾನಕ್ಕೆ ಹೋದ ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಹೋದ್ಮೇಲೆ ಅನ್ನ ಪ್ರಸಾದ ಹೆಂಗೆ ಬಿಟ್ಟು ಬರೋದು ಅಂತ ನಾವೇನಾದ್ರು ಲೆಕ್ಕ ಹಾಕ್ತಾ ಹೋದ್ವಿ ಅಂತಂದರೆ ಸಾಯಂಕಾಲ ಆಗೋಗ್ಬಿಡುತ್ತೆ. ಹಂಗಾಗಿ ಅದೊಂದಿಲ್ಲ. ನಮ್ಮ ಅತ್ತಿಗೆ ಜೊತೆಗೆ ಹೋದಾಗ ಅನ್ನ ಪ್ರಸಾದನ ತಿಂದಿದ್ದೆ. ಆಶಾನೂ ಬಂದಿದ್ಲು, ಆಶಾನೂ ಅನ್ನ ಪ್ರಸಾದ ತಗೊಂಡಿದ್ವಿ.
ಇಷ್ಟ ಆಯಿತು ನಮ್ಮದು ಒಂದು ಅನುಭವ. ಎಂಡ್ ಮಾಡೋಣ. ನನ್ನ ಒಂದು ಈ ಚಾಮುಂಡಿ ಬೆಟ್ಟ ನನ್ನ ಒಂದು ಈ ಚಾಮುಂಡಿ ಬೆಟ್ಟದ ಅನುಭವನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನನ್ನ ಅನುಭವ ನಿಮಗೆ ಏನು ಅನ್ನಿಸ್ತು ಅನ್ನೋದು ಅನಿಸಿಕೆನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ನಮಗೂ ಕೂಡ ಸಪೋರ್ಟ್ ಮಾಡಿ. ನಾನು ಹೊಸ ಹೊಸದಾಗಿ ಚಾನಲ್ ಓಪನ್ ಮಾಡೋದು, ನನಗೂ ಕೂಡ ಸಪೋರ್ಟ್ ಮಾಡಿ, ನಮಗೂ ಕೂಡ ಈ ಕನ್ನಡತಿನ ಹಾರೈಸಿ ಅಂತ ಕೇಳ್ಕೊತೀನಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ಮುಂದಿನ ವ್ಲಾಗ್ನೊಂದಿಗೆ ಸಿಗ್ತೀನಿ ಅಂತ ಹೇಳ್ತಾ ಬಾಯ್.
ಇದೇ ಫ್ರೆಂಡ್ ನಾನು ನನ್ನ ಮಗಳು ತೆಗೆಸ್ಕೊಂಡ ಫೋಟೋ.
ಈ ಫ್ರೆ ಇದೇ ಫ್ರೆಂಡ್ ನಾವು ಚಾಮುಂಡಿ ಬೆಟ್ಟದಲ್ಲಿ ತಗೊಂಡಿದ್ದ ಫೋಟೋ.
ಮತ್ತು ಈ ಎರಡು ತಾಯತಗಳು ತಗೊಂಡ್ವಿ, ಇಪ್ಪತ್ತು ರೂಪಾಯಿ ಒಂದು ಅಂತ ಹೇಳಿದರು. ಈ ಎರಡು ತಾಯತ ತಗೊಂಡ್ವಿ.
ಇತ್ತ ಆಯ್ತಾ ವಾಯ್ಸ್.